ನಮಸ್ಕಾರ ವೀಕ್ಷಕರೇ, ನ್ಯೂಸ್ not ಔಟ್ಗೆ ಆತ್ಮೀಯ ಸ್ವಾಗತ. ನಾವೆಲ್ಲ ಸಣ್ಣವರಿದ್ದಾಗ ಪಂಚತಂತ್ರ ಕತೆಗಳನ್ನು ಕೇಳಿರ್ತೇವೆ, ಓದಿರ್ತೇವೆ. ಅದರಲ್ಲಿ ಒಂದು ಪ್ರಮುಖವಾದ ಕತೆ ಕೋತಿ ಮತ್ತು ಟೋಪಿವಾಲನ ಕತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಟೋಪಿವಾಲನೊಬ್ಬ ಟೋಪಿ ಮಾರಿಕೊಂಡು ಹೋಗ್ತಾ ಇರ್ತಾನೆ. ಅವನಿಗೆ ಮಧ್ಯಾಹ್ನದ ಸುಡು ಬಿಸಿಲಿಗೆ ಭಾರಿ ಆಯಾಸವಾಗ್ತದೆ. ಮರವೊಂದರ ಬಳಿ ಹಾಗೆ ಟೋಪಿಯ ಬುಟ್ಟಿಯನ್ನು ಇಟ್ಟು ಅವನು ನಿದ್ರೆಗೆ ಜಾರ್ತಾನೆ. ಅವನು ನಿದ್ದೆಯಿಂದ ಎದ್ದು ನೋಡಬೇಕಾದ್ರೆ ಅವನ ಟೋಪಿ ಇದ್ದ ಬುಟ್ಟಿಯೆಲ್ಲ ಖಾಲಿಯಾಗಿರ್ತದೆ. ಅತ್ತ ಇತ್ತ ನೋಡಿದ್ರೆ ಯಾರೂ ಇಲ್ಲ. ಮೇಲೆ ನೋಡ್ತಾನೆ, ಕೋತಿಗಳೆಲ್ಲ ಅವನ ಟೋಪಿಯನ್ನ ಇಟ್ಕೊಂಡಿದ್ದಾವೆ. ಒಂದು ಉಪಾಯ ಮಾಡಿ ತನ್ನ ತಲೆಯಲ್ಲಿದ್ದ ಟೋಪಿಯನ್ನ ಮಂಗಗಳ ಕಡೆಗೆ ಎಸೀತಾನೆ. ಆ ಮಂಗಗಳು ಅವುಗಳ ಕೈಯಲ್ಲಿದ್ದ ಎಲ್ಲ ಟೋಪಿಗಳನ್ನು ಕೆಳಗೆ ಎಸೀತವೆ. ಅವನು ಮತ್ತೆ ಹೆಕ್ಕಿ ಮತ್ತೆ ವ್ಯಾಪಾರಕ್ಕೆ ಹೊರಡ್ತಾನೆ. ಇದು ನಾವು ಕೇಳಿರೋ ಕತೆ. ಇದಕ್ಕೂ ಮುಂದುವರೆದು ಈಗ ಅವನ ಮೊಮ್ಮಗ ಅದೇ ರೀತಿ ಟೋಪಿ ಮಾರೋದಕ್ಕೆ ಹೊರಟಿದ್ದಾನೆ. ಈ ಹೊತ್ತಿಗೆ ಅಜ್ಜ ಮೊಮ್ಮಗನನ್ನು ಕರೆದು ಹೇಳ್ತಾನೆ, ನೋಡು, ನನಗೆ ಅವತ್ತು ಕೋತಿಗಳಿಂದ ಈ ರೀತಿ ಸಮಸ್ಯೆಯಾಗಿತ್ತು. ನೀನು ಇಂತಹ ಸಮಸ್ಯೆ ಎದುರಾದರೆ ಅದನ್ನು ಈ ರೀತಿ ಉಪಾಯದಿಂದ ನಿವಾರಿಸಿಕೊಳ್ಬೇಕು ಅಂತ ಹೇಳಿಕೊಡ್ತಾನೆ. ಮೊಮ್ಮಗನಿಗೆ ಸ್ವಲ್ಪ ಗರ್ವ. ಅಜ್ಜ ಏನು ಹೇಳೋದು, ಆದರೂ ಅಜ್ಜನ ಮಾತು ಕೇಳ್ತೇನಲ್ವಾ, ನಾನು ಹೇಳಿದ ಹಾಗೆ ಮಾಡ್ತೇನೆ, ತೊಂದರೆ ಇಲ್ಲ ಅಜ್ಜ, ನಾನು ಮಾಡ್ಕೊಂಬರ್ತೇನೆ ಅಂತ ಹೋಗ್ತಾನೆ. ಟೋಪಿ ಮಾರೋದಕ್ಕೆ ಹೊರಟ ಮೊಮ್ಮಗನಿಗೂ ಮಧ್ಯಾಹ್ನದ ವೇಳೆಗೆ ಸುಸ್ತಾಗತ್ತೆ. ಅವನು ಮರವೊಂದರ ಕೆಳಗೆ ಮಲಗ್ತಾನೆ. ಕಾಕತಾಳೀಯ ಎನ್ನುವ ಹಾಗೆ ಇವನಿಗೂ ಅದೇ ರೀತಿಯ ಘಟನೆ ಸಂಭವಿಸುತ್ತದೆ. ಮಂಗಗಳೆಲ್ಲ ಇವನ ಬುಟ್ಟಿಯಲ್ಲಿದ್ದ ಟೊಪ್ಪಿಯನ್ನೆಲ್ಲ ತೆಗೆದುಕೊಂಡು ಮರದ ಮೇಲೆ ಹೋಗ್ತವೆ. ಎದ್ದು ನೋಡಿದಾಗ ಬುಟ್ಟಿ ಖಾಲಿಯಾಗಿತ್ತು. ಅಜ್ಜ ಹೇಳಿದ್ದು ನೆನಪಾಯಿತು. ಮೇಲೆ ನೋಡ್ತಾನೆ, ಮಂಗಗಳ ಕೈಯಲ್ಲೆಲ್ಲ ಟೊಪ್ಪಿ ಇದೆ. ಮೊಮ್ಮಗ ತನಗೇನೋ ಗೊತ್ತು ಅನ್ನುವ ರೀತಿಯಲ್ಲಿ ಮುಗುಳ್ನಕ್ಕ ತನ್ನ ತಲೆಯಲ್ಲಿದ್ದ ಟೊಪ್ಪಿಯನ್ನ ಮಂಗಗಳ ಕಡೆಗೆ ಎಸೀತಾನೆ. ಆ ಮಂಗಗಳು ಇದ್ದ ಟೊಪ್ಪಿಯನ್ನೆಲ್ಲ ಇವನ ಕಡೆ ಎಸೀಲೇ ಇಲ್ಲ. ಅದರ ಬದಲಾಗಿ ಅಲ್ಲೇ ಒಂದು ಪುಟ್ಟ ಮಂಗನಿಗೆ ಟೊಪ್ಪಿಯೊಂದು ಸಿಕ್ಕಿರೋದಿಲ್ಲ. ಆ ಮಂಗ ಇವನು ಎಸೆದ ಟೋಪಿಯನ್ನು ಹಿಡ್ಕೊಂಡು ಮರದ ಮೇಲೆ ಓಡ್ತದೆ. ಇವನಿಗೆ ಆಶ್ಚರ್ಯ ಆಗ್ತದೆ. ಅಜ್ಜ ನನಗೆ ಸುಳ್ಳು ಹೇಳಿದ್ನ, ನನ್ನನ್ನು ದಾರಿ ತಪ್ಪಿಸ್ತಿದ್ದಾನ, ಅಥವಾ ನನ್ನನ್ನು ಪರೀಕ್ಷೆ ಮಾಡಿದ್ನ? ಅದಕ್ಕೆ ಅಲ್ಲೇ ಇದ್ದ ಮಂಗ ಒಂದು ಹೀಗೆ ಹೇಳ್ತದಂತೆ, ನಿನಗೆ ಹೇಗೆ ಅಜ್ಜ ಇದ್ದಾನೋ ನಮಗೂ ಹಾಗೆ ಅಜ್ಜ ಇದ್ದಾನೆ ಅಂತ. ಇಲ್ಲಿ ನಾವು ಗಮನಿಸಬೇಕಾದದ್ದು, DVG ಅವರು ಹೇಳಿರೋ ಹಾಗೆ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ. ಯಾವಾಗ ನಮ್ಮ ಅಹಮ್ಮನ್ನ ಬಿಟ್ಟು ಹಿರಿಯರ ಮಾತು ಕೇಳ್ತೇವೋ ಆವಾಗ ನಮ್ಮ ಪರಿಸ್ಥಿತಿಗಳು ಸರಿಯಾದ ದಾರಿಯಲ್ಲಿ ನಡೆಯುವುದಕ್ಕೆ ದಾರಿದೀಪವಾಗ್ತವೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ವಿಷಯ ಅಂದರೆ, ನಾವು ಕೇವಲ ಹಿರಿಯರ ಮಾತನ್ನು ಕೇಳಿದ್ರೆ ಸಾಲದು, ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗುವುದನ್ನು ಗಮನಿಸಿಕೊಳ್ಬೇಕು. ಅಜ್ಜ ಹೇಳಿದ್ದನ್ನು ಇದಮಿತ್ತಮ್ಮನ್ನೋ ರೀತಿಯಲ್ಲಿ ಅಳವಡಿಸಿಕೊಳ್ಳುವುದಕ್ಕಿಂತ ಈ ಕಾಲಕ್ಕೆ ಹೇಗೆ ತಕ್ಕುದೋ ಆ ಜಾಗೃತಿಯನ್ನು ಅವ ಮೊಮ್ಮಗ ವಹಿಸಿಕೊಳ್ಬೇಕಾಗಿತ್ತು. ಆದ ತಪ್ಪಿನಿಂದ ಬುದ್ಧಿ ಕಲಿಯೋನೇ ಉತ್ತಮ ಸಾಧಕ. ಇದೇ ರೀತಿ ಸಿಂಹದ ಬಗ್ಗೆ ಒಂದು ಮಾತು ಕೇಳಿರ್ಬೋದು. ಸಿಂಹವನ್ನ ಎಲ್ಲರೂ ಕಾಡಿನ ರಾಜ ಅಂತಾರೆ. ಸಿಂಹ ಆನೆಗಿಂತ ಬಲಿಷ್ಠ ಏನೂ ಅಲ್ಲ, ಆನೆಯಷ್ಟು ದೊಡ್ಡ ಗಾತ್ರವೂ ಇಲ್ಲ, ಜೊತೆಗೆ ನರಿಯಷ್ಟು ಬುದ್ಧಿವಂತನೂ ಅಲ್ಲ, ಚಿರತೆಯಷ್ಟು ಓಡುವ ಸಾಮರ್ಥ್ಯವೂ ಇಲ್ಲ. ಕೆಲವೊಮ್ಮೆ ಹುಲಿ ಸಿಂಹಕ್ಕಿಂತ ಜೋರಾಗಿರ್ತದೆ ಮತ್ತು ಬಲಶಾಲಿಯಾಗಿಯೂ ಇರ್ಬೋದು. ಆದರೆ ಯಾವತ್ತೂ ಕೂಡ ಸಿಂಹವೇ ರಾಜ. ಯಾಕೆ ಅಂದರೆ ಸಿಂಹದಲ್ಲಿರೋ ಗಾಂಭೀರ್ಯ, ಬದಲಾವಣೆಗೆ ತಕ್ಕ ಹಾಗೆ ಬದಲಾಯಿಸಿಕೊಂಡು ತನ್ನವರನ್ನು ರಕ್ಷಿಸಿಕೊಂಡು ರಾಜನ ರೀತಿ ಬಾಳುವ ರೀತಿ ಇದೆಯಲ್ಲ, ಅದಕ್ಕೆ ಸಿಂಹ ರಾಜ. ಅದಕ್ಕೆ ಮಹಾಭಾರತದಲ್ಲಿ ಒಂದು ಮಾತು ಹೇಳಿರೋದು, ಆಗುವುದೆಲ್ಲ ಒಳ್ಳೆಯದಕ್ಕೆ, ಆಗಲಿರುವುದು ಒಳ್ಳೆಯದೇ, ರೋಧಿಸಲು ನೀನೇನು ಕಳೆದುಕೊಂಡಿರುವೆ, ಕಳೆದುಕೊಳ್ಳಲು ನೀನು ಸೃಷ್ಟಿಸಿರುವುದಾದರೂ ಏನನ್ನ, ಏನನ್ನೇ ಪಡೆದಿದ್ರೂ ಅದನ್ನಿಲ್ಲಿಂದಲೇ ಪಡೆದಿರುವೆ. ನಿನ್ನೆ ಯಾರದ್ದೋ ಆದದ್ದು ಇಂದು ನಿನ್ನದಾಗಿದೆ, ನಾಳೆ ಇನ್ನಾರದ್ದೋ ಆಗಲಿದೆ. ಪರಿವರ್ತನೆ ಜಗದ ನಿಯಮ ಅಂತ. ಈ ಬದಲಾವಣೆಗೆ ನಾವು ಒಗ್ಗಿಕೊಳ್ಳದೇ ಇದ್ರೆ ನೇರವಾಗಿ ನಿಂತ ಮರ ಕೂಡ ಬಿರುಗಾಳಿಗೆ ಮುರಿದು ಬೀಳಲೇಬೇಕು. ಯಾವಾಗ ಕಾಲಕ್ಕೆ ತಕ್ಕ ಹಾಗೆ ಬಾಗಿ ಬಳುಕ್ತೇವೋ, ನಮ್ಮಲ್ಲಿ ಬದಲಾವಣೆಗಳನ್ನು ಅಳವಡಿಸಿಕೊಳ್ತೇವೋ, ಆಗ ಜೀವನ ಮತ್ತಷ್ಟು ಸುಂದರವಾಗಿರ್ತದೆ. ಈ ಬಗ್ಗೆ ನೀವೇನಂತೀರಿ? ನ್ಯೂಸ್ not ಔಟ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ.